ಸರ್ ನಮಸ್ತೆ. ನಾನು ಬೆಳಿಗ್ಗೆ ತಮ್ಮ ವರದಿಯನ್ನು ನಾನು ಗಮನಿಸಿದ್ದೀನಿ, ಪೇಪರ್ದು ಮತ್ತು ಟಿ ವಿ ನ್ಯೂಸನ್ನು ಗಮನಿಸಿದ್ದೀನಿ. ಆದರೆ ಆ ರೀತಿ ಯಾವುದೇ ನಮ್ಮಲ್ಲಿಂದ ಕ್ರಮ ಆಗಿರೋದಿಲ್ಲ. ಈ ಪ್ರಕರಣದಲ್ಲಿ ನಮಗೆ ಏಕವ್ಯಕ್ತಿ ಆದೇಶದ ಪ್ರಕಾರ ಹತ್ತು ಎಕರೆ ದುರಸ್ತಿಗೆ ತಾಲೂಕು ಕಚೇರಿಯಿಂದ ಕಡತ ಬಂದಿತ್ತು. ಬಂದ ನಂತರ ನಾವು ಭೂಮಾಪಕರಿಗೆ ನಿಯಮಾನುಸಾರ ಹಂಚಿಕೆ ಮಾಡಿದ್ವಿ. ಅವರು ಏನು ಅರ್ಜಿದಾರರು ಅನುಭವ ಇದೆ ಮತ್ತು ಫೆನ್ಸ್ ಹಾಕ್ಕೊಂಡಿದ್ದಾರೆ ಅಂತೇಳಿ ಅದನ್ನು ಅಳತೆ ಮಾಡಿ ಆಫೀಸ್ಗೆ ಕಚೇರಿಗೆ ಕಡತ ಸಲ್ಲಿಸಿದರು. ಅದು ಸಲ್ಲಿಸಿದ ನಂತರ ನಮ್ಮ ಕೇಸ್ ವರ್ಕರು ಮತ್ತು ಸೂಪರ್ವೈಸರ್ ಹಂತದಿಂದ ವೆರಿಫೈ ಆಗಿ ನನ್ನ ಹಂತಕ್ಕೆ ಸಹಿ ಹಂತಕ್ಕೂ ಬಂದಿತ್ತು. ಆ ಸಹಿ ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಅದೇ ಕೂಸಯ್ಯ ಅನ್ನೋಂಥವ್ರು ಒಂದು ದೂರು ಅರ್ಜಿ ತಂದುಕೊಟ್ರು. ಇದು ನಮ್ಮ ಇದರಲ್ಲಿ ನಮ್ಮದು ಜಮೀನಿದೆ ಸರ್, ನಮ್ಮದು ಸೇರಿಸಿ ಅಳತೆ ಮಾಡಿಸ್ಕೊಂಡಿದ್ದಾರೆ, ಇದನ್ನು ಪರಿಶೀಲಿಸಿ ಅಂತೇಳಿ ನಮಗೊಂದು ಅರ್ಜಿ ಬಂತು. ಆ ಅರ್ಜಿ ತಕರಾರು ಬಂದಂಥ ಸಂದರ್ಭದಲ್ಲಿ ನಾನು ಆ ಪ್ರಕರಣನ ಮುಂದುವರಿಸಿಲ್ಲ. ಅದನ್ನು ಸಹಿ ಹಂತಕ್ಕೆ ಬಂದರೂ ಸಹ ಅದನ್ನು ಪೆಂಡಿಂಗ್ ಇಟ್ಟು ನಮ್ಮ ಆ ತಕರಾರು ಅರ್ಜಿ ಮೇಲೆ ನಮ್ಮ ಪರ್ಯವೇಕ್ಷಕರು ಮತ್ತು ಸರ್ವೇಯರ್ನ ಮತ್ತೊಮ್ಮೆ ಸ್ಥಳ ಪರಿಶೀಲಿಸಿ ಲೋಕಲ್ ಮಾಹಿತಿ ಸಂಗ್ರಹಿಸಿ ವರದಿ ಕೊಡಿ ಅಂತ ನಾನು ಆದೇಶ ಮಾಡಿದೆ. ಆದೇಶ ಮಾಡಿದ ನಂತರ ನಮ್ಮ ತಪಾಸಕರು ಮತ್ತು ಸರ್ವೇಯರು ಸ್ಥಳಕ್ಕೆ ಹೋಗಿ ಸ್ಥಳೀಯರನ್ನ ಭೇಟಿ ಮಾಡಿ ಸ್ಥಳದಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ವರದಿ ಕೊಟ್ಟಿದ್ದಾರೆ. ಆ ವರದಿ ಕೊಟ್ಟ ನಂತರ ನಾನು ಆ ಪ್ರಕರಣನ ಮುಂದುವರಿಸ್ತೇನೆ, ತಾಲೂಕು ಕಚೇರಿಗೆ ವಾಪಸ್ ಈ ಥರ ತಕರಾರು ಬಂದಿದೆ, ಇದನ್ನು ಪರಿಶೀಲಿಸಿ ನೆಕ್ಸ್ಟು ಮುಂದಿನ ಕ್ರಮಕ್ಕೆ ಸಲ್ಲಿಸಿದೆ ಅಂತೇಳಿ ನಾನು ತಾಲೂಕು ಕಚೇರಿಗೆ ಪ್ರಕರಣವನ್ನು ಮೇ ತಿಂಗಳಲ್ಲಿ ಸಲ್ಲಿಸಿದಿರ್ತೀನಿ ಸರ್. ಮೇ ತಿಂಗಳಲ್ಲಿ ಸಲ್ಲಿಸಿದ ನಂತರ ಇದುವರೆಗೂ ಆ ಪ್ರಕರಣ ಬಂದಿರಲಿಲ್ಲ. ಈಗ ಆ ಏನು ಕೂಸಯ್ಯನವರು ತಕರಾರು ಕೊಟ್ಟಿದ್ರು, ಅದೇ ವ್ಯಕ್ತಿ ನಾನು ದೂರು ಅರ್ಜಿನ ವಾಪಸ್ ತಗೊಂಡಿದ್ದೇನೆ ಅಂತೇಳಿ ಒಂದು ಚಾಪಕಾಗದ ಪೇಪರಲ್ಲಿ ಫೋಟೋ ಸಹಿತ ಸಹಿ ಮಾಡಿ ದೂರನ್ನ ವಾಪಸ್ ತಗೊಂಡಿದ್ದೀನಿ ಅಂತೇಳಿ ತಹಸೀಲ್ದಾರ್ ಕಚೇರಿಗೆ ಕೊಟ್ಟಿದ್ದಾರೆ. ತಹಸೀಲ್ದಾರ್ ಕಚೇರಿ ಕೊಟ್ಟ ನಂತರ ಈ ಥರ ತಾಲೂಕು ಕಚೇರಿಯಿಂದ ದೂರುದಾರರು ದೂರು ಪ್ರಕರಣವನ್ನು ನಾನು ವಾಪಸ್ ತಗೊಂಡಿದ್ದೀನಿ, ದುರಸ್ತಿಪಡಿಸ್ಬೋದು ಅಂತೇಳಿ ಅವರು ತಹಸೀಲ್ದಾರ್ಗೆ ಏನು ಪತ್ರ ಕೊಟ್ಟಿದ್ದಾರೆ ಅದ್ರ ಮೇರೆಗೆ ನನಗೆ ಲೆಟ್ರ್ ಮಾಡಿದ್ದಾರೆ. ಪತ್ರನ ಈ ಥರ ದೂರು ದೂರು ತೊಗೊಂಡಿರೋದ್ರಿಂದ ನೀವು ಮುಂದಿನ ಕ್ರಮ ವಹಿಸ್ಬೋದು ಅಂತೇಳಿ ಪ್ರಕರಣನ ನಮಗೆ ಗುರುವಾರ ಸಂಜೆ ಬಂದಿದೆ. ಗುರುವಾರ ಸಂಜೆ ಬಂದಿದೆ. ಅದು ಈಗ ನನ್ನ ಟಪಾಲ್ ಹಂತದಲ್ಲಿದ್ದು ಈಗ ಇನ್ಸೀಲ್ ಮಾಡಿ ಸಂಬಂಧಪಟ್ಟ ಸೆಕ್ಷನಿಗೆ ಕಳಿಸಿದ್ದೀವಿ. ನೆಕ್ಸ್ಟು ಅದು ನಮ್ಮ ಈ ಪ್ರಕರಣದ ಬಗ್ಗೆ ನಾನು ನಿಯಮಾನುಸಾರ ನಮ್ಮ ಹೈಯರ್ ಆಫೀಸರ್ನ ಭೇಟಿ ಮಾಡಿ ಚರ್ಚಿಸಿ ನೆಕ್ಸ್ಟು ಅದನ್ನು ಏನು ಕ್ರಮ, ನ್ಯಾಯಯುತವಾಗಿ ಏನು ಕ್ರಮ ವಹಿಸ್ಬೋದು ಅದನ್ನು ನಾನು ಮಾಡಿಸ್ತೀನಿ ಸರ್.
ಸರ್, ಈಗ ದೂರುದಾರ ಸರ್ ಒಂದ್ಸಲ ಬಂದು ಅರ್ಜಿ ಕೊಡ್ತಾನೆ, ಮತ್ತೊಂದ್ಸಲ ಬಂದು ತಕರಾರು ಕೊಡ್ತಾನೆ, ಅವ್ನ ನಡೆ ಬಗ್ಗೆ ಅನುಮಾನ ನಿಮ್ಗೆ ಬರ್ನಿಲ್ವ ಸರ್?
ಸರ್, ಈಗ ವ್ಯಕ್ತಿ ಜೊತೆ ಇನ್ನೂ ನಾಲ್ಕು ಜನ ಬರ್ತಾರೆ. ಅವರು ಬಂದಾಗ ನಾವು ಇದು ಅವರು ಏನು ಒತ್ತಡದಿಂದ ಬಂದಿದ್ದಾರೋ ಅಥವಾ ಸ್ವಇಚ್ಛೆಯಿಂದ ಬಂದಾರೋ ಅಂತ ಅದನ್ನು ನಾವು ಅಬ್ಸರ್ವ್ ಮಾಡಿ ನಾನು ದೂರು ಅರ್ಜಿ ತೊಗೊಂಡ್ಮೇಲೆ ಅವ್ನು ನೆಕ್ಸ್ಟ್ ದೂರು ವಾಪಸ್ ತೊಗೊಂಡಿದ್ದೀನಿ ಅನ್ನೋದನ್ನು ತೊಗೊಳ್ಳೋದು ನಮ್ಮ ಕರ್ತವ್ಯ ಆಗಿರ್ತದೆ ಸರ್. ನಾವು ಅದನ್ನೆಲ್ಲ ಅವರ ಹಿನ್ನೆಲೆಯನ್ನು ನಾವು ಪರಿಶೀಲಿಸಿ ಅದನ್ನು ತಗೊಳ್ಳೋದು ಅಥವಾ ಬೇಡ ಅಂತ ಹೇಳೋಕ್ಕೆ ನಮ್ಗೆ ಅಧಿಕಾರ ಇಲ್ಲ ಸರ್. ಅದು ತಹಸೀಲ್ದಾರ್ ಕೊಟ್ಟಂಥ ಪ್ರಕರಣ ನಮ್ಮ ಈ ಕಚೇರಿಗೆ ಬಂದಿದೆ, ಯಾವುದೇ ದುರಸ್ತಿ ಕ್ರಮ ಆಗಿಲ್ಲ. ಸದ್ಯದಲ್ಲಿ ನಾವು ಅದನ್ನು ನಮ್ಮ ಹೈಯರ್ ಆಫೀಸರ್ ಹತ್ರ ನಾನು ಚರ್ಚಿಸಿ ನೆಕ್ಸ್ಟು ನನಗೇನು ಗೈಡ್ಲೈನ್ ಬರ್ತದೆ ಆ ಪ್ರಕಾರ ಕ್ರಮ ವಹಿಸ್ತೀವಿ ಸರ್.
ಸರ್, ನಿಮ್ಮ ಸ್ಪಾಟ್ಗೆ ಭೂಮಾಪನ ಇಲಾಖೆ ಅಧಿಕಾರಿಗಳು ಹೋಗಿದ್ರು, ಅಲ್ಲಿ ಭಾಳ ವಿರೋಧ ವ್ಯಕ್ತಪಡಿಸಂತ ಸರ್.
ವಿರೋಧ ಪಕ್ಷಿ ಮಾಡಿದರೆ ಅಂತಲೇ ನಮ್ಮ ಸೂಪರ್ವೈಸರು ಮತ್ತು ಸರ್ವೇಯರು ಹೋದ ಸರ್. ಹೌದು ಸರ್, ಸ್ಥಳೀಯವಾಗಿ ವಿಚಾರಿಸಲಾಗಿ ಅವ್ರದ್ದು ಅಲ್ಲಿ ಜಮೀನಿತ್ತು, ಇವ್ರಿಗೇನೋ ಶುಂಠಿ ಕೊಟ್ಟಿದ್ದರು, ಆ ಶುಂಠಿ ಬೆಳೆ ಮಾಡ್ಕೊಳಕ್ಕೆ ಅಷ್ಟೇ ಕೊಟ್ಟಿದ್ರು. ಕೊಟ್ಟ ತಕ್ಷಣ ಇವರು ಶುಂಠಿ ಬೆಳೆ ಎಲ್ಲ ಆದಮೇಲೆ ಅವ್ರದ್ದು ಸೇರಿಸಿ ಫೆನ್ಸ್ ತೊಗೊಂಡು ನಮ್ಮದು ಅಂತೇಳಿ ಇವರು ಅಳತೆ ಮಾಡಿಸ್ಕೊಂಡಿದ್ದಾರೆ. ಅಲ್ಲಿ ಸ್ಥಳೀಕರು ಹೇಳ್ತಾ ಇದ್ದಾರೆ ಸರ್. ಆ ರೀತಿ ಅವ್ರದ್ದು ಅನ್ನೋದು ನಮ್ಮ ಪರ್ಯವೇಕ್ಷಕರ ವರದಿಯಿಂದನೂ ನನಗೆ ಗೊತ್ತಾದ ನಂತರ ನಾ ಅದನ್ನು ದುರಸ್ತಿ ಕ್ರಮನ ಸ್ಟಾಪ್ ಮಾಡಿಸಿ ತಹಸೀಲ್ದಾರ್ ಕಚೇರಿಗೆ ವರದಿ ಕಳಿಸಿದ್ದೀವಿ ಸರ್.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.